ಒಮ್ಮೆ ಒಂದು ಹಳ್ಳಿಯಲ್ಲೊಂದು ಗುಬ್ಬಚ್ಚಿ ಕುಟುಂಬ ವಾಸಿಸುತ್ತಿತ್ತು. ಹಳ್ಳಿಯ ಬಡಾವಣೆಯ ಬದಿಯಲ್ಲಿ ದೊಡ್ಡ ಮರವಿತ್ತು. ಅಲ್ಲಿ ಗುಬ್ಬಚ್ಚಿ, ತನ್ನ ಗಂಡ ಮತ್ತು ಮಗು ಬಂದುಕೊಂಡು ಬದುಕುತ್ತಿದ್ದವು. ದಿನಚರಿ. ಗುಬ್ಬಚ್ಚಿ ಗಂಡನು ಯಾವಾಗಲೂ ಅಹಂಕಾರದಿಂದ ಮಾತನಾಡುತ್ತಾ, ನಾನು ದೊಡ್ಡವನೋ, ನಾನು ಬಲಶಾಲಿಯೋ ಎಂದು ಹೆಂಡತಿ ಗುಬ್ಬಚ್ಚಿಯನ್ನು ಹಗುರವಾಗಿ ನೋಡುತ್ತಿದ್ದ. ಆದರೆ ಹೆಂಡತಿ ಗುಬ್ಬಚ್ಚಿ ಸಹನಶೀಲಳಾಗಿದ್ದಳು. ಒಂದು ದಿನ ತೀವ್ರ ಗಾಳಿ ಬೀಸಲು ಪ್ರಾರಂಭವಾಯಿತು. ಗಾಳಿಯ ಪರಿಣಾಮವಾಗಿ ಮರದ ಗಿಡದ ಕೊಂಬೆಯು ತೀರ ದುರ್ಬಲವಾಯಿತು. ಗುಬ್ಬಚ್ಚಿ ಹೆಂಡತಿ ಇದನ್ನು ಗಮನಿಸಿ, ನಾವು ಬೇರೆ ಮರಕ್ಕೆ ಹೋಗೋಣ ಎಂದು ಹೇಳಿದಳು. ಆದರೆ ಗಂಡ ಸುಮ್ಮನಿರದೆ, ಇಲ್ಲಿ ಏನೂ ಆಗುವುದಿಲ್ಲ, ನಾನು ಶಕ್ತಿವಂತನು ಎಂದನು. ವಿಪತ್ತು. ಆಗಸದಲ್ಲಿ ಮೋಡಗಳು ಕತ್ತಲಾಗಿ ದೊಡ್ಡ ಬಿರುಗಾಳಿ ಬೀಸತೊಡಗಿತು. ಅಷ್ಟು ಶಕ್ತಿಯುಳ್ಳ ಗಾಳಿಗೆ ಮರದ ಕೊಂಬೆ ಮುರಿದು ಹೋಯಿತು. ಗುಬ್ಬಚ್ಚಿ ಕುಟುಂಬ ಬೀಳುವ ಸ್ಥಿತಿಗೆ ತಲುಪಿತು. ಅಂತಹ ಸಂದರ್ಭದಲ್ಲಿ ಗುಬ್ಬಚ್ಚಿ ಹೆಂಡತಿ ತಕ್ಷಣ ಯೋಚಿಸಿ, ಹತ್ತಿರದ ದೊಡ್ಡ ಮರದ ಬೆಸೆಯ ಕಡೆಗೆ ಎಲ್ಲರನ್ನೂ ಕರೆದುಕೊಂಡು ಹೋದಳು. ಗುಬ್ಬಚ್ಚಿ ಗಂಡ ತನ್ನ ಅಹಂಕಾರವನ್ನು ಬಿಟ್ಟು ಹೆಂಡತಿಯ ಬುದ್ಧಿಮತ್ತೆಯ ಮಹತ್ವವನ್ನು ಅರ್ಥಮಾಡಿಕೊಂಡು, ನನ್ನ ಅಹಂಕಾರದಿಂದ ನಮ್ಮೆಲ್ಲರ ಜೀವಕ್ಕೆ ಅಪಾಯವಾಗಿತ್ತು. ನೀನು ಜಾಣೆ ಎಂದು ಒಪ್ಪಿಕೊಂಡನು. ನೈತಿಕ ಪಾಠ. ಅಹಂಕಾರ ಜೀವಕ್ಕೆ ಅಪಾಯ ಉಂಟುಮಾಡುತ್ತದೆ. ಬುದ್ಧಿಮತ್ತೆಯು ಮಾತ್ರ ನಮ್ಮನ್ನು ಸುರಕ್ಷಿತವಾಗಿ ಮುನ್ನಡೆಸುತ್ತದೆ. ಇದು ಕನ್ನಡ ಕತೆ ಆಧಾರಿತ ಸರಳ ಕಥಾನಕ. ಇದನ್ನು ಅನುಸಾರಿಸಿ ಮನುಷ್ಯ ಜೀವನದಲ್ಲಿಯೂ ಬುದ್ಧಿಯು ಮುಖ್ಯವೆಂದು ಅರಿತುಕೊಳ್ಳಬಹುದು. ಈ ಕಥೆಯನ್ನು ಅನಿಮೇಷನ್ ರೂಪದಲ್ಲಿ ಮಾಡಿದರೆ ಹೆಚ್ಚು ಮಕ್ಕಳಿಗೆ ಬೋಧನಾತ್ಮಕವಾಗಬಹುದು. ನಿಮಗೆ ಇದನ್ನು ವಿಸ್ತಾರವಾಗಿ ಚಿತ್ರಕಥೆಯ ರೂಪದಲ್ಲಿ ಬೇಕಾ?